Short ರೀ, short short short.
ಹೋಗೋ ದಾರಿ ನೋಡ್ರಿ, ಫುಲ್ ಸುಮ್ಸಾಮ್, ಯಾರು ಇಲ್ಲ. ಹಲೋ, ನಮಸ್ಕಾರ ರೀ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪಾ ಅಂತಂದ್ರೆ ನಾವು ಇವತ್ತ ಟರ್ಫ್ ಒಳಗ ಕ್ರಿಕೆಟ್ ಆಡಕೊಂಡೇವಿ. ಏನ್ ಬಾಳ ಆಗೋದಿಲ್ಲ, ಹೋಗೋಣ, ಎಂಜಾಯ್ಮೆಂಟ್ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಅಲ್ಲಿ ನಮ್ಮ ಪ್ರದೀಪ್ ಬರಾಕತ್ತಾನ. ನಮ್ಮ ಎರಡನೇ ಸತಲ್ಲಿ.
ಇದು ಮೂರನೇ ಸತಿ ಹೋಗೋದ. ಒಂದ್ ಸತಿ ನಾ ಓಲಾ ತಗೊಂಡ್ ಬಂದಿದ್ನಿ, ಇನ್ನೊಂದ್ ಸತಿ ನಾ KTM ತಗೊಂಡ್ ಬಂದಿನಿ.
ನಮಗೂ ನೆನಪಿಲ್ಲ ಖರೆ, ಈ ಸಲ ಲಾಗ್ ಮಾಡ್ಬೇಕಂತ ಹೊಂಟೇನಿ.
ಆಯ್ತು, ತಗೊಂಡ್ ಬರ್ಲ.
ಖರೆ, ನೀ ಹೆಂಗ್ ಆಟ ಆಡ್ತೇನೆ ಅನ್ನೋದು ನೀನ್ ತೋರಿಸ್ಬೇಕು ಇವತ್ತು.
ಏ ಬೈ, ಏ ನಾ ಇನ್ನ ಉಳ್ದವ್ರ ಎಲ್ಲದಾರು ಎಲ್ಲಿ?
ಬರತಾರ, ಬರ್ತಾರ. ಅಲ್ಲಿ ಒಳಗಿನ ಆಡತ್ತಾರಲ್ಲ ಇನ್ನ ಟೈಮ್ 9:15 ಸ್ಟಾರ್ಟ್ ಅಂತ.
ಟೈಮ್ ಟೈಮ್ ಎಷ್ಟೈತೆ? ಹಾ ಹಾ, ಏ ಇರೋತ್ ಬಿಟ್ಟು ಬಾಲ್ ಯಾವ ಹಾಕೋದಿಲ್ಲ ಬಾಯಿ, ಬಾಲ್ ಯಾವ ಹಾಕೋದಿಲ್ಲ ತಗೋ. ನಡಿ, ಟೈಮ್ ಆಗೈತ್ ನಡಿ, ಹೋಗೋಣ ನಡಿ, ಟೈಮ್ ಆಗೈತ್ ನಡಿ. ಹಾ, ಹೆಂಗ ಹೆಂಗ? ಈ ಹೂತು ಕಾಣಸ.
4 over.
किती टार्गेट आहे शोमदा?
65.
किती झाले?
30. Short रे, short short short.
ಎಲ್ಲರಿಗೂ ನಮಸ್ಕಾರ ರೀ, ನಮಸ್ಕಾರ. ಮತ್ತೆ ಅವ್ರು ಆಡಕತ್ತಾರ, ನಮ್ದು ಆಡೋದ್ ಮುಗೀತು, ಬಂದ್ ಕುಂತೀವಿ.
भागेश पाठीमागच राम.
ಸೊ ಈಗ ನಾವಿಬ್ರು ಹೊಂಟೇವ್ರಿಪ್ಪ. ಎಲ್ಲಿ ಹೊಂಟೇವ್ ಅಂತಂದ್ರ, ಈಗ ರಾತ್ರಿ ಹೊತ್ತ ಯಾರೋ ಇವನ್ ದೋಸ್ತ ಜಿಟಿ ತಂದಾನಂತ.
GT ಮತ್ತ ತಿರಂಪ ಎರಡು ಅದಾವ. ಮತ್ ನಮ್ದು KTM ಒಂದ.
ಹಾ, ಮೂರ್ ಗಾಡಿ ಅದಾವು.
ಏ ಮೂನಾರ ನಾಲ್ಕ, ಇನ್ನೊಂದ್ ಆಯಾಬುಜ ಒಂದ್ ಐತಿಲ್ಲ.
ಹಾ, ಯಾವ್ದ ಒಂದ್ ಐತಿ, ನಾವ್ ಹೊಂಟೈತಿ ಈಗ.
ಏ ಆಯಾಬುಜ ಯಾರು ತೋರಸ್ ಮೊದಲ.
ಇದೈತಿ ಆದ್ರ ಶೂಟ್ ಮಾಡಕಂತ ಹೇಳಿ ರಾತ್ರಿ 12 ಆಗೈತಿ. ಈಗ ಕರ್ಕೊಂಡ್ ಹೊಂಟಾನು. ಇವ್ ಬಾ ಅಂತಂದ. ಇವ ಅವ್ರ ಸಂಬಂಧ ಬಂದನು, ನಾನ ಇವನ್ ಸಂಬಂಧ ಬಂದೇನಿ. ಅಲ್ಲಿ ಹೋಗಿ ನಾವು ಒಂದ್ ನಾಲ್ಕು ಫೋಟೋ ತಗೊಳ್ಳೋಣ ಅಂತ ನಿಮಗೂ ತೋರಿಸ್ತೀನಿ. ಆದ್ರೆ ಹೋಗೋ ದಾರಿ ನೋಡ್ರಿ, ಫುಲ್ ಸುಮ್ಸಾಮ್, ಯಾರು ಇಲ್ಲ.
ಆಯಾಬುಜದ್ಲೇ ರಾಫ್ ರೋಡೇ ಮಾಡತ್ತೇವ,
ರಾತ್ರಿ 12 ಗಂಟೆಗೆ ಹಿಂದಲೆಲ್ಲ ಕರ್ಕೊಂಡ್ ಬರ್ತಾನೆ ಇವ. ಭಯ ಆಗತ್ತೆ ರೀ.
ಮುಂದಿನ ರೋಡ ಗೊತ್ತಿಲ್ಲ ನಾವು.
ನಿನ್ನೆ ನೀವೆಲ್ಲ ನೋಡಿದ್ರಲ್ಲ ಬೈಕ್ಸ್, ಆಮೇಲೆ ನಾವು ಕ್ರಿಕೆಟ್ ಆಡಿದ್ದ ಎಲ್ಲ ನೋಡಿದ್ರಿ. ರಾತ್ರಿ ಇವತ್ತು ಎಲ್ಲೆಲ್ಲಿ ಹೋಗಿ ಕರ್ಕೊಂಡು ಹೋದ ನಮ್ಮ ಹುಡುಗ. ನಿಮಗೆ
ರಾತ್ರಿ ಎಷ್ಟು ಗಂಟೆಗೆ ಮನೆಗೆ ಬಂದು?
ರಾತ್ರಿ ಖರೆ ಅಂದ್ರ 3 ಗಂಟೆಗೆ ಬಂದೀವಿ.
ಮನ್ಯಾಗ ಏನಂತ ಹೇಳಿದಿ?
1:30ಗೆ ಬಂದೇನಂತ ಹೇಳೀನಿ. ಬರ್ತೇನಂತೇಳಿ ಹೋದವ, ಬರೋದು ಟೈಮ ಗೊತ್ತಾಗಕ್ಕೆ.
ಅಲ್ಲಿ ಹೋಗಿ ಏನ್ ಮೂರ ಬೈಕ್ ಅದಾವ ಅಂತ ಹೋಗಿ ನೋಡ್ರ 9 ಗಾಡಿ ಇದ್ವು ಅಲ್ಲಿ.
ಏನ್ ಮಾಡೋದ? ಆಮೇಲೆ ಇಲ್ಲಿ ಬಾ ಅಂತ ಹೇಳಿದ್ರ ಅವ್ರು ಅಲ್ಲಿ ಹೋಗಿದಾರ ಟೋಲ್ ನಾಕ ಮಠ. ಈ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೇನಿ.
ದೇಸೂರ್ ದಾಟಿ ಹೋಗಿದ್ರು.
ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. Thank you.